Hel good morning friends, welcome back to my YouTube channel. ಇವತ್ತೊಂದು ಬ್ರೇಕ್ಫಾಸ್ಟ್ recipe ಯನ್ನು ತೋರಿಸ್ತಿದ್ದೀನಿ. ಬನ್ನಿ, ಜೀರಾ ರೈಸ್ ಸಿಂಪಲ್ಲಾಗಿ ಕೇವಲ ಒಂದು ಐದಾರು ಪದಾರ್ಥ ಉಪಯೋಗಿಸ್ಕೊಂಡು ಮಾಡುವಂಥ ಜೀರಾ ರೈಸು. ಇದಕ್ಕೆ ಸಣ್ಣಗೆ ಹಚ್ಕೊಂಡಿದ್ದೀನಿ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ, ಕರ್ಬೇವಿನ ಸೊಪ್ಪು, ಜೀರಿಗೆ ಜೀರಿಗೆ ಒಂದು ನಾನು ನಾಲ್ಕು ಸ್ಪೂನ್ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಸ್ವಲ್ಪ, ನೆಕ್ಸ್ಟು ಬೇ ಲೀಫು, ಒಂದು ಮೂರು ಲವಂಗ ತೊಗೊಂಡಿದ್ದೀನಿ. ತುಂಬ ಬೇಗನೆ ಆಗೋವಂಥ, ಸುಲಭವಾಗಿ ಆಗುವಂಥ ಬ್ರೇಕ್ಫಾಸ್ಟ್. ಆಫೀಸ್ಗೆ ಹೋಗೋರು ಮತ್ತು ಸ್ಕೂಲ್ ಮಕ್ಳಿಗೆ ಬೇಗ ಮಾಡಿಕೊಡ್ಬೋದು. ಬನ್ನಿ ಹೇಗೆ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳೋಣ. ಸ್ವಲ್ಪ ತುಪ್ಪ ಹಾಕ್ಕೋತೀನಿ ನಾನು, ಒಂದೇ ಒಂದು ಸ್ಪೂನ್ ಅಷ್ಟು. ನೆಕ್ಸ್ಟ್ ನಾನು ಪಲಾವ್ ಎಲೆ, ಮೂರು ಲವಂಗ, ಕರ್ಬೇವಿನ ಸೊಪ್ಪು, ನೆಕ್ಸ್ಟು ಈರುಳ್ಳಿ, ಹಸಿಮೆಣಸು ಸಣ್ಣಗೆ ಹಚ್ಕೋಬೇಕು ಈರುಳ್ಳಿ ಮೆಣಸಿನ್ಕಾಯಿನ. ಜೀರಿಗೆ ಒಂದು ಅರ್ಧ ಹಾಕೋತೀನಿ ಇವಾಗ, ಆಮೇಲೆ ಸ್ವಲ್ಪ ಹಾಕ್ತೀನಿ ಹಾಕ್ಕೋತೀನಿ. ನೆಕ್ಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನಾನು ನಾವು ಜಾಸ್ತಿ ಉಪಯೋಗಿಸಲ್ಲ, ಸ್ವಲ್ಪ ತಗೊಂಡಿದ್ದೀನಿ ನಾನು. ನೀವು ಬೇಕಾದ್ರೆ ಜಾಸ್ತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತಿನ್ನೋರು ಹಾಕ್ಕೋಬೋದು. ಇದು ಸಣ್ಣ ಉರಿಲೇ ಬಾಡಿಸ್ಕೋಬೇಕು. ತುಂಬ ಒಂದು ಹತ್ತು ನಿಮಿಷಕ್ಕೆ ತಿಂಡಿ ಇದು ಮಾಡ್ಬೋದು. ಸ್ವಲ್ಪ ಫ್ರೈ ಆಗಲಿ. ಇವಾಗ ಉಪ್ಪು ಹಾಕ್ಕೊಳ್ಳೋಣ. ಇದು ಫ್ರೈ ಆಗಿದೆ. ನಿಮ್ಮ ಮನೆ ಎಷ್ಟು ನಿಮ್ಮ ನಿಮ್ಮ ಅಳತೆ ತಕ್ಕನಾಗ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅನ್ನ ಸೇರಿಸ್ಕೋಬೇಕು. ಅನ್ನ ಉದುದ್ರಾಗ ಮಾಡ್ಕೋಬೇಕು ಇದಕ್ಕೆ. ನಾನೀಗ ಉದುದ್ರಾಗ ಮಾಡ್ಕೊಂಡಿದ್ದೀನಿ ಅನ್ನನ. ಅನ್ನ ಹಾಕ್ಕೊಂಡಿದ್ದೀನಿ ಇವಾಗ. ಇವಾಗ ಸ್ವಲ್ಪ ಚೆನ್ನಾಗಿ ಕೈ ಆಡ್ಕೊಳ್ಳೋಣ. ಇವಾಗ ಇನ್ನೊಂದು ಸ್ವಲ್ಪ ನಾನು ಜೀರಿಗೆ ಆ್ಯಡ್ ಮಾಡ್ತಿದ್ದೀನಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು.
ಇಷ್ಟೇ, ಇದು ತುಂಬ ಬೇಗನೆ ಆಗತ್ತೆ. ನೀವು ಮನೇಲಿ ಹೇಗೆ ಮಾಡಿಕೊಂಡು ರುಚಿ ಹೇಗಿತ್ತು ಅಂತ ತಿಳಿಸಿ. ಇದು ಆಗಿದೆ, ಇವಾಗ ಸರ್ವ್ ಮಾಡೋಣ ಬನ್ನಿ. ಜೀರಾ ರೈಸ್ ರೆಡಿಯಾಗಿದೆ. ಇದಕ್ಕೆ ನಾನು ಕುರ್ಮಾ ಮಾಡ್ಕೊಂಡಿದ್ದೀನಿ. ಹೇಗೆ ಮಾಡೋದು ಕುರ್ಮಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸಿಂಪಲ್ಲಾಗಿ ಒಂದು ಐದು ನಿಮಿಷದಲ್ಲಿ ಮಾಡ್ಕೋಬೋದು ಅಂತ ಜೀರಾ ರೈಸ್. ನೀವು ಮಾಡಿ ಹೇಗಿತ್ತು ಅಂತ ತಿಳಿಸಿ. Thank you thank you for watching my channel.